아 य 이

ಒಳ್ಳೆ ಸಾಂಗ್ಸ್ಗಳು ಒಳ್ಳೆ ಫೀಲಿಂಗ್ಸ್ ಒಳ್ಳೆ ಸಕ್ಕತ್ತಾಗಿದೆ ಫ್ಯಾಮಿಲಿ ಸ್ಟೋರಿ ಓ ಸೂಪರ್ ಇದೆ ಅದು ಮಗಳಿಗೆ ಹಾಯ್ ಮಗುನಿಗೆ ಬಾಯ್ ಅಷ್ಟೇ ಅಷ್ಟೇ ಬೆಂಕಿ ಮೂವಿ ಮಾತ್ರ ಕ್ಲೈಮ್ಯಾಕ್ಸ್ ಮಾತ್ರ ಬೆಂಕಿ ಉಪೇಂದ್ರ ಮೂವಿ ಇದ್ದಂಗೆ ಐತೆ ಈ ಜೂನಿಯರ್ ಮೂವಿ ನೋಡಿ ನಮ್ ಜೂನಿಯರ್ ಮೇಲೆ ಲವ್ ಆಗೋಯ್ತಂಗೆ ತುಂಬ ಚೆನ್ನಾಗಿದೆ ಸರ್ ತುಂಬಾ ಇಷ್ಟ ಆಯಿತು ಸರ್ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಸೂಪರ್ ಇದೆ ಮೂವಿ ರವಿಜನ್ ಅವರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಅದ್ರಲ್ಲೂ ನಮ್ಮ ಕಿರೀಟಿ ಅವರು ಹೊಸ ಹೀರೋ ಅಂತಲೇ ಅನಿಸೋಲ್ಲ ಅವ್ರು ನಿಜವಾದ ರಾಜಕೀಯಕ್ಕಿಂತ ಇದೇ ಲೈಫ್ನ ಮುಂದುವರಿಸಿದ್ರೆ ತುಂಬಾ ಒಳ್ಳೇದು ಒಳ್ಳೆ ಹೀರೋ ಆಮೇಲೆ ಅದು ಕ್ರೈಸ್ಟ್ ಸೂಪರ್ ಆಗಿ ಮಾಡಿದ್ದಾರೆ ಅದು ಹೀರೋನು ಅಷ್ಟೇ ಫಸ್ಟ್ ಟೈಮ್ ಹೀರೋ ಆದ್ರೂ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ತಂದೆ ಮಗನ ಬಾಂಧವ್ಯ ತುಂಬ ಚೆನ್ನಾಗಿ ಎಮೋಷ್ನಲು ಎಮೋಷ್ನಲ್ ಅಂದರೆ ಮಗನ್ನ ತಂದೆ ಮಕ್ಕಳು ತಂದೆ ಮಗನೂ ಮರ್ತ್ಬಿಟ್ರು ಅಂದರೆ ಸರ್ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ಬಿಟ್ಟು ತುಂಬ ಚೆನ್ನಾಗಿತ್ತು ಮಂಗ್ಳ ಅಂತ ಫಸ್ಟ್ ಮೂವಿ ಅನ್ನೋದಕ್ಕೆ ಜೂನಿಯರ್ ಅಲ್ಲ ಇವರು ಸೀನಿಯರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಗ ಅಮ್ಮ ಹೇಳ್ತಾ ಇದ್ರು ಕಣ್ಣಲ್ಲಿ ನೀರು ಬರ್ತಿದೆ ಅಂತ ಸಿನಿಮಾ ಗೆದ್ದಿದೆ ಅಂತ ನಮ್ಗೆ ಇದೆ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಗೆದ್ದಿದೆ ಕಿರೀಟಿಯವರು ಅವರು ಜೂನಿಯರ್ ಅಂತೂ ಅಲ್ಲವೇ ಅಲ್ಲ ಈ ಸಿನಿಮಾ ಮುಖಾಂತರ ಜನಗಳಿಗೆ ಸೀನಿಯರ್ ಆಗಿರ್ತಾರೆ ಮತ್ತು ಈ ಸಿನಿಮಾದಲ್ಲಿ ತುಂಬ ಅತ್ಯುತ್ತಮವಾಗಿ ಎಲ್ಲ ಸಾಂಗ್ಸ್ ಆಗಲಿ ಆ್ಯಕ್ಟಿಂಗ್ ಆಗಲಿ ತುಂಬ ಚೆನ್ನಾಗಿ ಬಂದಿದೆ ಪ್ರತಿಯೊಬ್ಬರೂ ಲಾಸ್ಟ್ವರೆಗೂ ಹಿಡಿದು ಕೂರಿಸಿದೆ ಸಿನಿಮಾ ಫಸ್ಟ್ ಹಾಫ್ ಒಂಥರ ಇದ್ದರೆ ಸೆಕೆಂಡ್ ಹಾಫ್ ಇನ್ನೂ ಸೂಪರಾಗಿದೆ ಜನಗಳನ್ನ ಈ ಮಟ್ಟಕ್ಕೆ ಈ ಫಸ್ಟ್ ಶೋ ಅಲ್ಲೇ ಇಷ್ಟೊಂದು ಜನಗಳಿಗೆ ಈ ರೀತಿ ರೆಸ್ಪಾನ್ಸ್ ಬರುತ್ತೆ ಅಂತ ನಿಜ ಗೊತ್ತಿಲ್ಲ ನಾನು ತುಂಬ ಅವತಿಯಿಂದ ನೋಡ್ತಾ ಇದ್ದೆ